ದೊಡ್ಡ ಫ್ಯಾಮಿಲಿಯಿಂದ ಬಂದಿರೋರು ಅನ್ನೋ ಕಾರಣಕ್ಕೆ ಅನೇಕ ಜನ ಕೆಲಸದವರು, ಅದ್ರ ಜೊತೆಗೆ ನಾಚಿಕೆ ಆಗೋದು ಅಂದ್ರೆ ಅವ್ರ ಅಪ್ಪನೂ ಅದೇ ಕೆಲಸ ಮಾಡ್ತಾ ಇದ್ರು.
ಯಾವುದೇ ಕಾರಣಕ್ಕೂ ಅವನನ್ನ ಅನರ್ಹಗೊಳಿಸಿ ಅವನು ಯಾವುದೇ ಕಾರಣಕ್ಕೂ ಆ ಚುನಾವಣೆಯಲ್ಲಿ ಸ್ಪರ್ಧೆ ಅಲ್ಲ, ಅವನು ಏನೂ ಕೂಡ ಮಾಡದಿರಂತೆ ಮಾಡಬೇಕು.
ಮಹಿಳೆ ಅಂತಂದ್ರೆ ದೇಶದ ಕಣ್ಣು ಅಂತ ಹೇಳ್ಕೊಂಡ್ಬಿಟ್ಟು ಇವ್ರು ಆ ಕಣ್ಣನ್ನೇ ಇವತ್ತು ಕೀಳಕ್ ನಿಂತ್ ಬಿಟ್ಟಿದ್ದಾರೆ. ಅಂತಹ ಅನೈತಿಕ ಕೆಲಸ ಆಗ್ತಾ ಇದೆ ಸಮಾಜದಲ್ಲಿ.
ಮೋದಿ ಅವರಿಗೆ ಏನೋ ತಾಕತ್ತಿದ್ರೆ ಇವತ್ತು ಈ ದಿನವೇ ಜೆ ಡಿ ಎಸ್ ಜೊತೆಗೆ ತಮ್ಮ ಸಂಬಂಧಗಳನ್ನ ಕಳ್ಕೊಳ್ಬೇಕು.
ಇದು ನಿಜವಾಗ್ಲೂ ನಾವು ಮಹಿಳೆಯರಾಗಿ ಒಬ್ಬ ಸಂತ್ರಸ್ತ ಮಹಿಳೆಯರ ಜೊತೆಗಿರೋದು ನಮ್ಮ ಕರ್ತವ್ಯ.
ಹಾಸನದಲ್ಲಿ ಇರ್ತಾನೆ ವ್ಯಕ್ತಿ, ಏಕಾಏಕಿ ವೀಸಾ ಬರುತ್ತೆ, ಬೆಳಗಿನ ಜಾವ ಮೂರು ಗಂಟೆಗೆ ಎಸ್ಕೇಪ್ ಆಗ್ತಾನೆ ಅಂದ್ರೆ
ಇವತ್ತು ಸಮಾಜದಲ್ಲಿ ನಾವು ನಮ್ಗಲ್ಲಪ್ಪ ಅಂತ ನಿಲ್ಬಾರ್ದು, ನಾಳೆ ಅದು ನಮ್ಮನೆ ಬಾಗಿಲು ತಟ್ಟುತ್ತೆ.
ನಿಮ್ಮ ಮೊಬೈಲ್ಗೆ ಆ ವಿಡಿಯೋಗಳನ್ನ ಬಂದ್ರೆ ಆ ವಿಡಿಯೋಗಳನ್ನ ದಯವಿಟ್ಟು ನಮ್ಮ ಅಕ್ಕ ತಂಗಿಯಂದಿರದು ಆ ವಿಡಿಯೋಗಳನ್ನ ಮತ್ತೆ ಫಾರ್ವರ್ಡ್ ಮಾಡಬೇಡಿ.
ಅವನೊಬ್ಬ ವಿಕೃತ ಕಾಮಿ ಅಂತಾನೆ ಅನಿಸುತ್ತೆ. ಮಾನಸಿಕವಾಗಿ ಹೆಣ್ಣಿನ ಬಗ್ಗೆ ಅವನು ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದಾನೆ.
ನಾನು Shivamogga ದಲ್ಲಿದ್ದೀನಿ. Shivamogga ದಲ್ಲಿ ನಾವು ಗ್ರೌಂಡ್ ರಿಪೋರ್ಟ್ ಅಂತಂದ್ರೆ Shivamogga ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಬಹುದು, ಯಾರು ಸೋಲ್ಬಹುದು, ಯಾವ ರೀತಿಯಾದಂಥ ರಾಜಕೀಯ ವಾತಾವರಣ ಇದೆ ಅನ್ನೋದನ್ನ ತಿಳ್ಕೊಳಕ್ ಬಂದಿದೆ. ಬಟ್ ಈ ಪ್ರಜ್ವಲ್ ರೇವಣ್ಣ ಅವ್ರದ್ದು ಯಾವಾಗ ಆತ ಜರ್ಮನಿಗೆ ಓಡೋದಲ್ಲ, ಅವ್ರ ಥರ ಮೈಯೆಲ್ಲ ಬೆಂಕಿ ಆಗೋಯ್ತು. ಇಷ್ಟೆಲ್ಲ ಆದ್ರೂ ಅವರನ್ನ ಹೋಗೋದಕ್ಕೆ ಬಿಟ್ಬಿಟ್ಟು ಇಲ್ಲಿ ಬಣ್ಣ ಬಣ್ಣದ ಮಾತು ಮಾತಾಡ್ತಾರಲ್ಲ, ಕಾಂಗ್ರೆಸ್ ಆಯ್ತು, ಜೆ ಡಿ ಎಸ್ ಆಯ್ತು, ಬಿಜೆಪಿ ಆಯ್ತು, ಆ ಯಾವ್ದೇನದು ಎಲ್ಲಿ ಹೆಣ್ಣು ಮಕ್ಕಳು ಓಡಾಡ್ತಾರೋ ಅಲ್ಲಿ ದೇವತೆಗಳು ಓಡಾಡ್ತಾರೆ, ಆ ನಮಸ್ತೆ ಸದಾ ವತ್ಸಲೆ, ಇವೆಲ್ಲ ಡೈಲಾಗ್ಗಳು ಕೇಳಿ ಕೇಳಿ ಸಾಕಾಗೋಯ್ತು. ಇಂಥ ವಿಚಾರಗಳು ಬಂದಾಗ ಯಾರಿಗೆ ಅಧಿಕಾರ ಇರುತ್ತೆ, ಯಾರಿಗೆ ಹಣ ಇರುತ್ತೋ ಅವ್ರ ಹಿಂದೆ ಗೆದ್ದೆತ್ತಿನ ಬಾಲ ಹಿಡ್ಕೊಂಡು ಹೋಗೋರು ನೀವೆಲ್ಲ. ಮುಂದ್ಗಡೆಯಿಂದ ಅವು ಉಗ್ರ ಶಿಕ್ಷೆ ಉಗ್ರ ಶಿಕ್ಷೆ ಅನ್ನೋದು ಬ್ಯಾಕ್ ಡೋರ್ ಇಂದ ವಿದೇಶಕ್ಕೆ ಅವ್ರನ್ನ ಕಳ್ಸೋದು. ನಾಚಿಕೆ ಆಗ್ಬೇಕು ನಿಮ್ಗೆ. ನೀವೆಲ್ಲರೂ ಒಂದೇ, ಎಲ್ಲ ಪಾರ್ಟಿಗಳು ಒಂದೇ, ನೀವು ಯಾರೇನ್ ಸಾಚ ಇಲ್ಲ, ಎಲ್ಲರೂ ಅವರೇ. ನಿಮ್ ನಿಮ್ ಮಕ್ಕಳಿಗೆ ಬಂದಾಗ, ನಿಮ್ ನಿಮ್ ಮಕ್ಕಳ ವಿಚಾರ ಬಂದಾಗ ನೀವೆಲ್ಲ ಸ್ವಾರ್ಥಿಗಳೇ ನೀವು ರಾಜಕೀಯ ನಾಯಕರು. ಅದೇ ಏನಾದ್ರೂ ಒಬ್ಬ ಕಾಮನ್ ಮ್ಯಾನ್ ಇಂಥ ಕೆಲಸ ಮಾಡಿದ್ರೆ ಸುಮ್ನೆ ಬಿಡ್ತಿದ್ರೇನ್ರಿ? ಬೀದಿಗೆ ನಿಲ್ಸಿ ಕಲ್ಲುಡಿತಿದ್ರಿ ಅವನಿಗೆ, ಗಲ್ ಶಿಷ್ಯ ಆಗ್ಬೇಕು ಅಂತ ಏನು ಹೋರಾಟಗಳು ಮಾಡ್ತಾ ಇದ್ರಿ. ಆದ್ರೆ ಒಬ್ಬ ರಾಜಕೀಯ ನಾಯಕನ ಮಗ ಅನ್ನೋ ಕಾರಣಕ್ಕೆ ನೀವೆಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು ನಿಮ್ದು ನಿಮ್ದು Congress, J D S, B J P ನೀವೆಲ್ಲರೂ ಅಡ್ಜಸ್ಟ್ಮೆಂಟ್. ಅದೇ ಒಬ್ಬ ಕಾಮನ್ ಮ್ಯಾನ್ ಆಗಿದ್ರು ಏನೇನು ಮಾಡಿ ಏನೇನು ಇಡೀ ದೇಶ ಒಂದ್ ಮಾಡಾಕ್ಬಿಡ್ತಿದ್ರಿ ನೀವು. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಆಲ್ ರೈಟ್, ಬನ್ನಿ ಇಲ್ಲಿ ಹೆಣ್ಮಕ್ಳಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಮೇಡಮ್, ತಮ್ಗೆ ಪ್ರಜ್ವಲ್ ರೇವಣ್ಣ ಅವ್ರ ಕೇಸ್ ಗೊತ್ತಾಗಿದೆ ಅಂತ ಅನ್ಸುತ್ತೆ.
ಗೊತ್ತಾಗಿದೆ. ಗೊತ್ತಾಗಿ ನಾವು ಬಹಳ ದುಃಖದಲ್ಲಿದ್ದೀನಿ ನಾನು.
ಹ್ಮ್
ಯಾಕಂದ್ರೆ ಅನೇಕ ಹೆಣ್ಮಕ್ಳ ಮಾನ ಮರ್ಯಾದೆನ ಬೀದಿಗಿಟ್ಟಿರೋದು ಇವರು ಒಂದು ರಾಜಕೀಯ ದೊಡ್ಡ ಫ್ಯಾಮಿಲಿಯಿಂದ ಬಂದಿರೋರು ಅನ್ನೋ ಕಾರಣಕ್ಕೆ ಅನೇಕ ಜನ ಕೆಲಸದವರು, ಅದ್ರ ಜೊತೆಗೆ ನಾಚಿಕೆ ಆಗೋದು ಅಂದ್ರೆ ಅವ್ರ ಅಪ್ಪನೂ ಅದೇ ಕೆಲಸ ಮಾಡ್ತಾ ಇದ್ನಂತಲ್ಲ.
ಹ್ಮ್ ಹ್ಮ್
ಮಗ ಅಪ್ಪ ಮಗ ಹೌದು, ಮಗ ಅಪ್ಪ ಸೇರಿ ಇನ್ನೊಬ್ಬರ ಮನೆ ಹೆಣ್ಮಕ್ಳನ್ನ ಹೀಗೆ ಮಾನ ಮರ್ಯಾದೆ ಇಲ್ಲಿದ್ದ ಹಾಗೆ ಮಾಡಿದಿರಲ್ಲ, ನಿಮಗೆ ನಾಚಿಕೆ ಆಗಲ್ವಾ?
ಅಲ್ಲ, ಮಹಿಳೆ ದೂರ್ ಕೊಟ್ಟಿರೋದಂಗೆ. ಹ್ಮ್
ನಿಜವಾಗ್ಲೂ ನಾನು ಹೇಳ್ತೀನಿ, ಹೌದು ಇವರು ದೊಡ್ಡ ರಾಜಕೀಯ ಫ್ಯಾಮಿಲಿ ಅಂತ. ಈ ಮಕ್ಳಿಗೆ ಯಾವುದು ಕಾ ಇದಿಲ್ಲ ನೋಡಿ, ಕಷ್ಟ ಇಲ್ಲ. ಅಪ್ಪ ಮಾಡಿಟ್ಟಿದ್ದ ಹೆಸರು, ಅಪ್ಪ ಮಾಡಿಟ್ಟಿದ್ದ ಹಣದಿಂದ ರಾಜಕಾರಣಕ್ಕೆ ಬರ್ತಾರೆ.
ಅಲ್ಲ ಮೇಡಮ್, ಏನಂತಂದ್ರೆ ಸಾರಿ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ಇದು ಬಹಳ ಹಳೇದು ಇದು ಕೇಸು, ಇದು ಬಹಳ ಹಳೆ ವಿಡಿಯೋಗಳಿವು, ಐದಾರು ವರ್ಷದ ಹಿಂದಿನ ಹಳೆ ವಿಡಿಯೋಗಳಂದ್ರೆ ನನ್ನ ಮಗ ಇಂಥ ಕುಲಗೆಟ್ಟವನು, ನಮ್ಮ ನನ್ನ ಮಗ ಇಂಥ ನೀತಿಗೆಟ್ಟವನು, ನನ್ನ ಮಗ ಇಂಥ ಲುಚ್ಚ ಲಫಂಗ ಅಂತ ಗೊತ್ತಿದ್ರು ಅದ್ ಹೆಂಗ್ರಿ ಅವನನ್ನ ನಿಲ್ಸಿದ್ರು ಎಂ ಪಿ ಟಿಕೆಟ್ಗೆ?
ಖಂಡಿತ ನಾನು ಅದೇ ಅದೇ ಕೇಳಲಿಕ್ಕೆ ಬಯಸ್ತೀನಿ ಪ್ರಧಾನಮಂತ್ರಿಗಳಿಗೆ.
ಅವರು ದೊಡ್ಡ ಮಾಂಗಲ್ಯದ ಬಗ್ಗೆ ಒಂದೊಂದು ಗಂಟೆ ಲೆಕ್ಚರ್ ಹೊಡೆದ್ರಲ್ಲ ಮೊನ್ನೆ, ಇಷ್ಟಾದ್ಮೇಲೆ ಇವನು ಹೆಂಗ್ ತಪ್ಪಿಸ್ಕೊಂಡ? ಅವನಿಗೆ ಹೇಗೆ ಪಾಸ್ಪೋರ್ಟ್ ಇದೆ, ಇಂಪೌಂಡ್ ಮಾಡೋಕ್ಕಾಗ್ತಿರ್ಲಿಲ್ವಾ ಸರ್ಕಾರಗಳಿಗೆ? ಕೇಂದ್ರ ಸರ್ಕಾರ ಮಾಡ್ಬೋದಿತ್ತಲ್ಲ ಕೆಲಸ, ಯಾಕೆ ಮಾಡಿಲ್ಲ?
ಅದನ್ನೇ ಅಮಿತ್ ಶಾ ಅವ್ರು ಹೇಳ್ತಾ ಇದ್ದಾರೆ, ನನ್ಗೆ ನಾರಿ ಶಕ್ತಿಯ ಮೇಲೆ ತುಂಬಾ ನಂಬಿಕೆ ಇದೆ. ಏನ್ರಿ ಎಲ್ಲ ನಮ್ಗೆ ಕೇಳ್ತಾರೆ, ಪಂಚಾಯತಿ ಸದಸ್ಯ ಓಡೋದ್ರು ಕೂಡ ಮೋದಿ ಉತ್ತರ ಕೊಡ್ಬೇಕಾ? ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ? ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ರು? ಗೃಹ ಸಚಿವರು ಏನ್ ಮಾಡ್ತಾ ಇದ್ರು? ಎಲ್ಲ ನನಗೆ ಹೇಳ್ತೀರಲ್ಲ ಅಂತ ಅವ್ರು ಹೇಳೋದು.
ಅಲ್ಲ, ಪಾಸ್ಪೋರ್ಟ್ ಇಂಪೌಂಡ್ ಮಾಡೋ ಕೆಲಸ ಅದು ಸೆಂಟ್ರಲ್ ಗೌರ್ಮೆಂಟೇ ಮಾಡಬೇಕು, ಯಾಕಂದ್ರೆ ಇಂಟ ಅವರೇ ಮಾಡಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಇಂಟೆಲಿಜೆನ್ಸ್ನವ್ರಿಗೆ ಗೊತ್ತಿರುತ್ತೆ ಇವನು ಎಷ್ಟೊತ್ತಿಗೆ ಹೋಗ್ತಿರ್ಬೋದು ಅಂತ.
ಹ್ಮ್
ಮಾಡೋಕ್ಕಾಗ್ಲಿಲ್ಲ. ಮೋದಿ ಏನು ಬಾಯ್ ಬಿಡ್ತಿದ್ದಾರೆ, ಬಿ ಜೆ ಪಿ ಅವ್ರು ಏನು ಮಾಡ್ತಿದ್ದಾರೆ ಈಗ?
ಹ್ಮ್ ಹ್ಮ್
ತಣ್ಣಗಿದಾರ? ನೀವು ಹೇಳ್ದಾಗೆ ರಾಜಕೀಯ ಪಕ್ಷಗಳು ಇರ್ಬೋದು, ಒಬ್ರಿಗೊಬ್ರಿಗೆ ಈ ಥರ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು.
ಹ್ಮ್ ರಾಜಕೀಯವಾಗಿ ರಾಜಕೀಯವಾಗಿ ಫೈಟ್ ಮಾಡ್ಬೇಕು.
ಆದರೆ ಮಹಿಳೆಯರ ವಿಷಯದಲ್ಲಿ ಮಾತ್ರ ಇವ್ರು ಈ ಥರ ಒಂದು ನಿರ್ಲಕ್ಷ್ಯದ ಒಂದು ಮಾನ ಮರ್ಯಾದೆ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನನಗೆ ತುಂಬ ಸಂಕೋಚ ಆಗಿದೆ.
ಹಾ
ನಿಜವಾಗ್ಲೂ ಕಾನೂನು ಎಲ್ಲಿದೆ ರೀ? ಕೋರ್ಟ್ ಏನ್ ಮಾಡ್ತಿದೆ? ನಿನ್ನೆಯಿಂದ ಆ ಸಿಡಿಗಳು ಅಲ್ಲಿ ಇಲ್ಲಿ ಎಲ್ಲ ಬಿದ್ದು ಹೊಳ್ಳಾಡ್ತಾ ಇದೆ, ಹೊಳ್ಳಾಡ್ತಿದೆ.
ಮೇಡಮ್ ಎಷ್ಟು ಅನ್ಯಾಯ ಮೇಡಮ್, ಪಾಪ ಹೆಣ್ಮಕ್ಳು.
ಅದನ್ನ ತೋರಿಸ್ಬಾರ್ದು, ಅವ್ರ ಮುಖ ಬ್ಲರ್ ಮಾಡ್ಬೇಕು, ಅದನ್ನ ತೋರಿಸ್ಬಾರ್ದು ಅಂತ ಒಂದು ಡೈರೆಕ್ಷನ್ ಕೊಡೋಕ್ಕಾಗಲ್ವಾ? ಏನ್ ನಿಜವಾಗ್ಲೂ ನಾಚಿಕೆ ಆಗ್ತಿದೆ ರೀ ನಮ್ಗೆ.
ನಿಮ್ಮ ಮೊಬೈಲ್ ಇಂದ ಏನಾದ್ರೂ ಈ ವಿಡಿಯೋಗಳನ್ನ ನೀವೇನಾದ್ರೂ ಶೇರ್ ಮಾಡಿದ್ರೆ ನಿಮ್ಗೆ ಸೈಬರ್ ಆಕ್ಟ್ ಅಲ್ಲಿ ನಿಮ್ಮನ್ನ ಜೈಲ್ಗೆ ಹಾಕ್ತಿವಿ ಅನ್ನುವಂತ ಒಂದು ಒಂದು ಏನಾದ್ರೂ ಮಾಡ್ಬೇಕಲ್ಲ ಸರ್ಕಾರಗಳಾದ್ರೂ. ಅಲ್ಲ, ಇವ್ರು ಬೇಕಾಗಿರೋ ವಿಡಿಯೋಗಳನ್ನ ಬೇಕಾದ್ರೆ ಅದು ಹರಿದಾಡ್ದಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ. ಅಲ್ಲ ಮೇಡಮ್, ಅವನು ವಿಡಿಯೋ ಮಾಡ್ದ, ಅವ್ನು ಕೆಟ್ಟ ಕುಲಗೆಟ್ಟವ್ನು ಬಿಡಿ, ಅದನ್ನ ವಿಡಿಯೋ ಮಾಡಿ ಪೆನ್ ಡ್ರೈವ್ ಅಲ್ಲಿ ಬೀದಿ ಬೀದಿಯಲ್ಲಿ, ಹಾಸನದ ಬೀದಿ ಬೀದಿಯಲ್ಲಿ ಇದನ್ನ ಬಿಸಾಕ್ಬಿಟ್ಟು ಎಲ್ಲರ ಮೊಬೈಲ್ ಅಲ್ಲಿ ಹರಿದಾಡೋಂಗ್ ಮಾಡ್ಬಿಟ್ಟು ಆ ಹೆಣ್ಮಕ್ಳು ಇವಾಗ ಹೆಂಗೆ ಮೇಡಮ್ ಅವ್ರ ಪರಿಸ್ಥಿತಿ?
ಅಲ್ಲ, ಬೇರೆಯವ್ರ ಮನೆ ಹೆಣ್ಮಕ್ಳನ್ನ ಇವರು ಪ್ರಚಾರಕ್ಕೆ ಉಪಯೋಗಿಸ್ಕೊಳ್ತಿದ್ದಾರೆ.
ಹಾ
ನಾಚಿಕೆಗೇಡಿನ ಕೆಲಸ ಅದು. ಯಾರೇ ಸಿಡಿ ಮಾಡಿರ್ಲಿ, ಈ ಸಿಡಿನ ಹೀಗೆ ಹರಿಬಿಟ್ಟು ಹೆಣ್ಮಕ್ಳ ಮಾನ ಮರ್ಯಾದೆ ಎಲ್ಲ ಮೂರ್ಖಾಸ್ ಮಾಡಿದ್ರಲ್ಲ, ಆ ಹೆಣ್ಮಕ್ಳು ನಾಳೆ ಜೀವ ಇಟ್ಕೊಂಡು ಇರೋಕ್ಕಾಗತ್ತೇನ್ರಿ? ಎಷ್ಟು ಜನ ಈಗಾಗಲೇ ಆತ್ಮಹತ್ಯೆ ಪ್ರಯತ್ನದಲ್ಲಿ ಇರ್ಬೋದು. ಏನು ಅಷ್ಟು ಜನ ಹೆಣ್ಮಕ್ಳನ್ನ ಹಾಗೆ ಹಾಡ ಹಾಗಲೇ ಬೆತ್ತಲೆ ಮಾಡಿ ತೋರಿಸಿದ್ಗಿಂತ ಕೆಟ್ಟದಾಯ್ತಪ್ಪ ಈ ಇದು.
ಇಲ್ಲ, ನಿಜವಾಗ್ಲೂ ಮೇಡಮ್, ನಾನ್ ಈ ನಮ್ಮ ಗ್ಯಾರಂಟಿ ನ್ಯೂಸ್ ಮೂಲಕ ಹೇಳಕ್ ಇಷ್ಟಪಡ್ತೀನಿ, ಯಾವ್ಯಾವ ಹೆಣ್ಮಕ್ಳು ನೀವು ವಿಕ್ಟಿಮ್ಸ್ ಇದ್ದೀರಿ, ಯಾರ್ಯಾರು ನೀವು ಶೋಷಣೆಗೊಳಗಾಗ್ಬಿಟ್ಟು ಹೋಗಿದ್ದೀರಿ, ಹೆದರಬೇಡಿ. ನಮ್ಮ ಸಮಾಜ ಬದಲಾಗಬೇಕಾಗಿದೆ. ಯಾವುದೋ ಒಂದು ಕೆಟ್ಟ ಗಳಿಗೆ ಕೆಲವೊಬ್ರು ಒಪ್ಪಿ ಆತನ ಜೊತೆಗೆ ಸೆಕ್ಸ್ ಮಾಡಿದ್ದಾರೆ, ಕೆಲವೊಬ್ರು ಬಲವಂತದಿಂದ ಅವನ ಅಧಿಕಾರ, ಅವನ ಹಣದ ದರ್ಪ, ಈ ರೀತಿಯಾದಂತಹ ಶೋಷಣೆಗೆ ಒಳಗಾಗಿ ತಾವುಗಳು ಆ ರೀತಿಯಾದಂತಹ ಘಟನೆಯಲ್ಲಿ ಪಾಲ್ಗೊಳ್ಬೇಕಾಗಿ ಬಂತು. ಆದ್ರೆ ನಮ್ಮ ಸಮಾಜ ಇವತ್ತು ಅವ್ರನ್ನ ನೋಡುವಂತ ರೀತಿ ಬದಲಾಗ್ಬೇಕು, ಅವ್ರ ಜೊತೆಗೆ ನಾವು ನಿಂತ್ಕೋಬೇಕು ಹೆಣ್ಮಕ್ಳು. ಇಡೀ ರಾಜ್ಯದ ಜನ ಯಾರು ಹೆಣ್ಮಕ್ಳು ಆತನಿಂದ ಶೋಷಣೆಗೆ ಒಳಪಟ್ಟಿದ್ದಾರೋ, ಯಾರ್ದಾರ್ದು ವಿಡಿಯೋಗಳಿದಾವ, ಅವ್ರ ಜೊತೆಗೆ ನಾವು ನಿಂತ್ಕೋಬೇಕು ಹೆಣ್ಮಕ್ಳು. ಆ ಒಂದು ಹಣದ ದರ್ಪದಲ್ಲಿ, ಅಧಿಕಾರದ ದರ್ಪದಲ್ಲಿ ಆ ಹೆಣ್ಮಕ್ಳನ್ನ ಬಲಿಪಶು ಮಾಡಿದ್ದಾರೆ. ಬಲಿಪಶು ಆದಂತ ಹೆಣ್ಮಕ್ಳ ಜೊತೆಗೆ ನಾವು ನಿಂತ್ಕೊಳ್ಳೇಬೇಕು ಹೊರತು ಅವ್ರನ್ನ ಅಪರಾಧಿಗಳ ತರ ನೋಡ್ಬಾರ್ದು. ಶೋಷಣೆಗೆ ಒಳಗಾಗದವರ ಪರವಾಗಿ ನಿಂತ್ಕೋಬೇಕೇ ಹೊರತು ಅವ್ರನ್ನ ಅಪರಾಧಿಗಳ ತರ ನೋಡಿ ಅವ್ರಿಗೆ ಬದುಕೋಕೆ ಆಗದೆ ಇರುವಂತ ಸಮಾಜ ನಿರ್ಮಾಣ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ತಪ್ಪು. ಏನ್ ಹೇಳ್ತೀರಾ ಮೇಡಮ್?
ನೋಡಿ, ಈಗ ಮೋದಿ ಅವರು ಏನ್ ಹೇಳ್ತಾ ಇದ್ರು ಇಲ್ಲಿವರೆಗೂ ಅಂದ್ರೆ, ದೇಶದಲ್ಲಿ ಬಿಂಬಿಸ್ತಾ ಇದ್ರು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ. ಮಹಿಳೆಯರ ಪರ ನಾನಿದ್ದೇನೆ, ಹೆಣ್ಮಕ್ಳ ಪರ ನಾನಿದ್ದೇನೆ ಅಂತ ಹೇಳಿ ಇವ್ರೇನೊಂದು ಪೋಸ್ ಕೊಡ್ತಾ ಇದ್ರು. ಆದ್ರೆ ಈ ಒಂದು ವಿಚಾರದಲ್ಲಿ ಗೊತ್ತಾಗ್ತಾ ಇದೆ ಇವ್ರ ಮನಸ್ಥಿತಿ ಹೇಗಿದೆ ಅಂತ. ಒಂದು ದೇಶದ ಪ್ರಧಾನಿಯಾಗಿರುವಂಥವ್ರು ಇಂಥ ಒಂದು ಅನೈತಿಕ ಕೆಲಸ ಮಾಡಿ ಮಹಿಳೆಗೆ ಇಷ್ಟೊಂದು ಅನ್ಯಾಯ, ಅನೇಕ ಮಹಿಳೆಗೆ ಅನ್ಯಾಯ ಮಾಡಿ ಈ ರೀತಿ ಒಂದು ಮೊಬೈಲಲ್ಲೆಲ್ಲ ಹರಿದಾಡ್ತಾ ಇದೆ ಅಲ್ಲ, ಇಂಥವ್ರಿಗೆ ಇವ್ರು ತಮ್ಮ ಪಕ್ಷದಲ್ಲಿ ಸೇರ್ಕೊಂಡು ಅವ್ರಿಗೆ ಒಂದು ಟಿಕೆಟ್ ಕೊಟ್ಟು ನಿಲ್ಲಿಸ್ತಾ ಇದ್ದಾರೆ ಅಂದ್ರೆ ಇವ್ರು ಯಾವ ರೀತಿ ಇದ್ದಾರೆ ಮನುಷ್ಯ?
ಅವ್ರಿಗೆ ಗೊತ್ತಿರ್ಲಿಲ್ಲ, ನಮಗೂ ಗೊತ್ತಾಗಿದೆ ಈಗ್ಲೇ ಅಲ್ವಾ ಮೇಡಮ್?
ಆ ಆ ಅಲ್ಲಲ್ಲ, ಅದು ಅದು ಹಾಗಿಲ್ಲ, ಅವ್ರಿಗೆ ಗೊತ್ತಿರ್ಬೋದು, ಆದ್ರೆ ಅವ್ರಿಗೆ ರಾಜಕೀಯ ಬೆಳೆ ಬೇಯಿಸ್ಕೊಳಕ್ಕೆ ಎಲ್ಲ ಮಾಡ್ತಾ ಇದಾರೆ ಅಂತ ನನ್ನ ಅನಿಸಿಕೆ.
ಅವ್ರಿಗೆ ಗೊತ್ತಿರ್ಲಿಲ್ಲ. ಹ್ಮ್ ಕಳ್ಳರು, ಕಾಕ್ರು, ನಿಯತ್ತಿಲ್ದೇ ಇರೋರು, ನೀಚರು, ಕಮೀನಾಗಳು ಮತ್ತು ರಿಯಲ್ ಎಸ್ಟೇಟು ಆ ಎಸ್ಟೇಟು ಮಾಡ್ಕೊಂಡು ದುಡ್ಡು ಗಳಿಸಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿ ಶೋಷಣೆ ಮಾಡುವಂತಹ ಲಫಂಗ್ರಿಗೆ ಟಿಕೆಟ್ ಸಿಗ್ತಾ ಇರೋದು.
ಇಂತಹ ಹೌದು, ನಿಜವಾಗ್ಲೂ ಸಮಾಜ ನಿಜವಾಗ್ಲೂ ಎಚ್ಚೆತ್ಕೊಳ್ಬೇಕಾಗಿದೆ. ಈಗ ಏನ್ ಹೇಳಿದ್ರಿ ನೀವು, ಸಮಾಜ ಎಚ್ಚೆತ್ಕೊಳ್ಬೇಕಾಗಿದೆ. ಬರೀ ಶಿಕ್ಷಣದಿಂದ ಅಲ್ಲ, ಮನುಷ್ಯ ವಿಚಾರ ಮಾಡೋದನ್ನು ಕಲಿಬೇಕಾಗಿದೆ, ಯಾವ್ದು ಸರಿ ಯಾವ್ದು ತಪ್ಪು. ಮಹಿಳೆ ಅಂತಂದ್ರೆ ದೇಶದ ಕಣ್ಣು ಅಂತ ಹೇಳ್ಕೊಂಡ್ಬಿಟ್ಟು ಇವ್ರು ಆ ಕಣ್ಣನ್ನೇ ಇವತ್ತು ಕೀಳಕ್ ನಿಂತು ಬಿಟ್ಟಿದ್ದಾರೆ. ಅಂತಹ ಅನೈತಿಕ ಕೆಲಸ ಆಗ್ತಾ ಇದೆ ಸಮಾಜದಲ್ಲಿ. ನಾವು ಮಹಿಳೆಯರು ಎಚ್ಚೆತ್ಕೊಂಡ್ರೆ ಸಾಲದು, ಇಡೀ ಸಮಾಜ ಎತ್ಕೊಳ್ಬೇಕಾಗಿದೆ. ಪುರುಷರದು ಅಷ್ಟೇ ಭಾಗ ಇದೆ ಇದರಲ್ಲಿ. ಅವರು ಸಮೇತ ನೀವು ಹೇಳ್ದ ಹಾಗೆ ಈಗ ಮಹಿಳೆಯರ ಮೇಲೆ ಎಲ್ಲೆಲ್ಲಿ ದೌರ್ಜನ್ಯ ಆಗಿದೆ, ನಾವು ಬರೀ ಅತ್ಯಾಚಾರ, ಒಂದು ಅತ್ಯಾಚಾರ ಆದ್ರೆ ಕೊಲೆ ಆದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ. ಆದ್ರೆ ಇದು ಮನೆಯಲ್ಲಿನ ಘಟನೆ ನಡೀತಾ ಇದೆ ಅಂದ್ರೆ ಇದು ಎಷ್ಟು ಅಸಹ್ಯ, ಯಾವ ರೀತಿ ಹೇಳ್ಕೊಳ್ಳೋದು ಇದು ನಿಜವಾಗ್ಲೂ.
Correct.
ಹಾಗಾಗ್ಬಿಟ್ಟು ಇದನ್ನ ನಾವು ಬಹಳ ಬಹಳ ಬೇಜಾರಿನಿಂದ ಇದನ್ನ ಬಹಳ ಧಿಕ್ಕರಿಸ್ತೇವೆ, ಖಂಡಿಸ್ತೇವೆ. ಇಂತಹ ವ್ಯಕ್ತಿಗಳು ಎಲ್ಲೇ ಇದ್ರು ಸಮಾಜ ಅವ್ರಿಗೆ ಅವ್ರನ್ನ ಹಿಡಿದು ಶಿಕ್ಷೆ ಕೊಡ್ಬೇಕಾಗಿದೆ ಈಗ ಅಷ್ಟೇ.
Yes madam. Madam ಈಗ ಈಗ ಎಸ್ಪೆಷಲಿ ಮೇಡಮ್ ನನ್ನ ಕನ್ಸರ್ನ್ ಇರೋದು ಇವನು ಬಿಡಿ, ಇವನು ಕ್ರಿಮಿ, ಇವನು ಇವನ್ಗೆ ಏನ್ ಮಾಡ್ತಾರೆ ಏನೋ, ಅವ್ನ ಶಿಕ್ಷೆ ಆಗ್ಲೇಬೇಕು. ಸ್ವತಃ ಕುಮಾರಸ್ವಾಮಿ ಅವ್ರು ನಿನ್ನೆ ನಾನು ಕುಮಾರಸ್ವಾಮಿ ಅವ್ರನ್ನ ಮಾತಾಡಿಸ್ದೆ, ಅವ್ರು ಹೇಳಿದ್ರು ಈ ವಿಚಾರದಲ್ಲಿ ನನ್ ನನ್ನ ನನ್ನ ಹೆಣ್ಮಕ್ಳ ಪರ ಇದ್ದೇನೆ, ಆತನ್ ಏನ್ ಶಿಕ್ಷೆ ಕೊಡ್ತಿರೋ ಕೊಡ್ರಿ. ಎಷ್ಟ್ ಕೊಡ್ತೀರ?
ಯಾತಕ್ಕೆ ಮೊನ್ನೆ ಹೇಳಿದ್ರಲ್ಲ ಅವರು, ನಾನ್ ನಮ್ಮ ಇದರಿಂದ ಹೆಣ್ಮಕ್ಳೆಲ್ಲ ದಾರಿ ಬಿಟ್ಟಿದ್ದಾರೆ, ದಾರಿ ತಪ್ಪಿದ್ದಾರೆ ಅಂದ್ರೆ ಏನರ್ಥ?
ಇಲ್ಲ ಇಲ್ಲ ಅಲ್ಲ ಇಲ್ಲ ಇಲ್ಲ no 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 particular no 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 ಈ ಅದು ಅದು ಬೇರೆ, ಪಾಲಿಟಿಕ್ಸ್ ಬೇರೆ ಮೇಡಮ್.
ಗ್ಯಾರಂಟಿಯಿಂದ ದಾರಿ ತಪ್ಪಿದ್ದಾರೆ. ಇವ್ರ ಮನೇಲಿ ದಾರಿ ತಪ್ಪಿರೋದು ಗೊತ್ತಾಗಲ್ವಾ ಅವರಿಗೆ?
ಮೇಡಮ್ ಪಾಲಿಟಿಕ್ಸ್ ಬೇರೆ. ನಾನು ನಿನ್ನೆ ಅವ್ರನ್ನ ಮಾತಾಡ್ಸ್ದೆ, ಅವ್ರನ್ನ ಹಿಡ್ಕೊಂಡು ನಾನು Shivamogga ದಲ್ಲಿ ಕೂರಿಸಿ ಮಾತಾಡ್ಸ್ದೆ, ಏನ್ ಸರ್ ಹಿಂಗಾಗಿದೆ ಅಂತ. ಈ ವಿಚಾರದಲ್ಲಿ ನನ್ ಮಧ್ಯಸ್ಥಿಕೆ ಇಲ್ಲ, ಆತನ್ ತಪ್ಪು ಮಾಡಿದಾನೆ, ಆತನಿಗೆ ಶಿಕ್ಷೆ ಆಗಲೇಬೇಕು, ಅದಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಅದಕ್ಕೆ ನನ್ಗೆ ಯಾವ ತೊಂದ್ರೆನೂ ಇಲ್ಲ ಅಂತ. ಬಟ್ ನನ್ ಕನ್ಸರ್ನ್ ಇರೋದು ಏನ್ ಗೊತ್ತಾ ಮೇಡಮ್, ನೀವೆಲ್ಲರೂ ಹೆಣ್ಮಕ್ಳು. ಈಗ ನೋಡಿ ಆ ವಿಡಿಯೋನ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡ್ಬಿಟ್ಟಿದ್ದಾರೆ. ಅದೇ ಒಂಥರ ಕಡ್ಲೆ ಕಡ್ಲೆ ಬೀಜ ತರ ಎಲ್ಲರ ಮೊಬೈಲಲ್ಲೂ ಹರಿದಾಡ್ತಾ ಇದೆ. ಆ ವಿಡಿಯೋದಲ್ಲಿ ಒಬ್ಬ ಹೆಣ್ಮಗಳು ಪಾಪ ಕಸ ಹೊಡೆಯೋರು, ಮನೇಲಿ ಕೆಲಸ ಮಾಡೋರು, ಏನೋ ಒಂದ್ ಕೆಲಸ ಮಾಡ್ಕೊಂಡು ಜೀವನ ಮಾಡೋರು, ಆ ಹೆಣ್ಮಗಳನ್ನು ಬಿಡದೆ ಎಳೆದಾಡಿ ಆ ಬೇಡ್ಕತ್ತಾಳೆ ಆ ಹೆಣ್ಮಗಳು, ಬೇಡ ಬಿಟ್ಬಿಡಿ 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 ಅಂತ ಬಿಡದೇನೆ ಆಕೆಗೆ ರೆಕಾರ್ಡ್ ಮಾಡ್ತಿದಾರಂತನೂ ಗೊತ್ತಿಲ್ಲ ಪಾಪ, ಅಷ್ಟು ಆ ಮುಗ್ದೆ ಆ ಹೆಣ್ಮಗಳು. ಸೊ ಅಂತ ಹೆಣ್ಮಕ್ಳು, ಆ ಹೆಣ್ಮಕ್ಳದ್ದು ವಿಡಿಯೋ ಹೊರಗಡೆ ಬಂತು ಮೇಡಮ್. ವಿಡಿಯೋ ಹೊರಗಡೆ ಬಂದ ತಕ್ಷಣ ಜನ ಏನು ಅವ್ರನ್ನ ನೋಡೋರ್ ದೃಷ್ಟಿ ಬದಲಾಗುತ್ತೆ, ಅವ್ರು ಸರಿ ಇಲ್ಲ, ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ, ಹಾಗೆ ಹೀಗೆ ಅಂತ. ಯಾರು ಶೋಷಣೆಗೊಳಪಟ್ಟಿದಾರೋ ಅವ್ರನ್ನೇ ನಾವು ಅಪರಾಧಿ ಮಾಡ್ಬಿಡ್ತೀವಿ ಸಮಾಜದಲ್ಲಿ. ಇವನ್ ದಿಮ್ರಂಗ ಅಂತ ಓಡಾಡ್ಕೊಂಡಿರ್ತಾನೆ, ಆದ್ರೆ ಆ ಹೆಣ್ಮಕ್ಳು ಯಾರು ಶೋಷಣೆಗೊಳಗಾಗಿದ್ದಾರೆ ಅವರು ನಾಳೆ ಹೆಂಗೆ ಈ ಸಮಾಜದ ಮುಂದೆ ಬರೋದು ಅಂತ ಪಾಪ ಅವ್ರ ಜೀವನ, ಅವ್ರ ಕತೆ ವ್ಯತೆ, ಅಂತವ್ರ ಪರವಾಗಿ ನಾವು ನಿಲ್ಬೇಕು. ಏನ್ ಹೇಳ್ತೀರಾ ಮೇಡಮ್, ಈ ರಾಜ್ಯದ ಮಹಿಳೆಯರು ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ?
ಹೌದು, ಖಂಡಿತವಾಗಿ ಹೌದು. ಯಾಕೆಂದ್ರೆ ಅಂತ ಶೋಷಣೆಗೆ ಒಳಪಟ್ಟಂತ ಬಹಳಷ್ಟು ಮಹಿಳೆಯರಿದ್ದಾರೆ. ಈಗ ಇದೇ ಎದುರು ಕಾಣ್ತಾ ಇದೆ ಅಷ್ಟೇ, ಕಾಣದೆ ಇನ್ನು ಎಷ್ಟೆಷ್ಟು ಮನೆಗಳು ಏನೇನು ನಡೀತಾ ಇದೆಯೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ರಾಜಕೀಯ ಪವರ್ ಇರುತ್ತೆ, ಹಣ ಇರುತ್ತೆ, ಬೇಕಾದಷ್ಟು ನಡೆಯುತ್ತೆ. ಇದು ಕೊನೆಗಳಿಗೆ ನಮ್ಗೆ ಇದು ಗೊತ್ತಾಗ್ತಾ ಇದೆ. ಇದು ನಿಜವಾಗ್ಲೂ ನಾವು ಮಹಿಳೆಯರಾಗಿ ಒಬ್ಬ ಆ ಸಂತ್ರಸ್ತ ಮಹಿಳೆಯರ ಜೊತೆಗಿರೋದು ನಮ್ಮ ಕರ್ತವ್ಯ.
Exactly correct.
ಹಾಗೆ ನಾವು ಅವ್ರಿಗೆ ಸಹಕಾರ ಕೊಡುವಂಥದ್ದು ನಮ್ಮ ನಮ್ಮ ಕರ್ತವ್ಯನೂ ಹೌದು. ಮಹಿಳೆಯರ ಜೊತೆ ಪುರುಷರು ಸಹ ಅಷ್ಟೇ. ಈಗ ಈ ಹಿಂದೆ ಮಣಿಪುರದಲ್ಲಿ ಒಂದು ಘಟನೆ ಆಯ್ತು, ಅದಕ್ಕೆ ಎಷ್ಟು ಜನ ಮಹಿಳೆಯರು ಅದಕ್ಕೆ ಶೋಷಣೆಗೆ ಒಳಪಟ್ಟರು. ನಿಜವಾಗ್ಲೂ ಇದು ಬೇಸರ ಆಗುತ್ತೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಒಂದು ಮಹಿಳೆಯರಿಗೆ ಒಂದು ನ್ಯಾಯ ಸಿಗ್ತಾ ಇಲ್ಲ, ಒಂದು ಶೋಷಣೆಗೆ ಒಳಪಡ್ತಾ ಇದ್ದಾಳೆ. ರಾಜಕೀಯ ಮುಖವಾಡವನ್ನು ಧರಿಸಿದಂತ ದುಷ್ಟರು ತಮ್ಮಲ್ಲಿರುವ ಹಣ ಮತ್ತು ಜನ ಬೆಂಬಲ, ತಮ್ಮಲ್ಲಿರುವ ಒಂದು ರಾಜಕೀಯ ಬಲದಿಂದ ಮಹಿಳೆಯರಿಗೆ ದೌರ್ಜನ್ಯಕ್ಕೆ ಒಳಪಡಿಸ್ತಾ ಇದ್ದಾರೆ ಅಂದ್ರೆ ಇದು ನಿಜವಾಗ್ಲೂ ಖಂಡನೀಯ. ಈ ಆ ವ್ಯಕ್ತಿಯನ್ನ ಯಾವುದೇ ಒಂದು ಪಕ್ಷದಲ್ಲೆಲ್ಲ ಅವನಿಗೆ ಊರಲ್ಲಿ ಇಡಕ್ಕೆ ಕೊಡಬಾರ್ದು.
Yes madam.
ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ನಮ್ಮ ಮಹಾತ್ಮ ಗಾಂಧೀಜಿಯವರೇ ಹೇಳಿದ್ರು, ಸ್ವಾತಂತ್ರ್ಯ ಯಾವಾಗ ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಓಡಾಡ್ತಾಳೋ ಅವತ್ತು ನಮ್ಮ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಅಂತ ಹೇಳಿ ಅವ್ರ ಹೆಣ್ಮಕ್ಳ ಸಬಲೀಕರಣಕ್ಕಾಗಿ ಹೋರಾಟವನ್ನು ನಡೆಸಿದ. ಆದ್ರೆ ಸಮಾಜದಲ್ಲಿ ಕಾಪಾಡೋ ಕೈಗಳೇ
ಮೂರ್ ಸಾವಿರ ಇದಾವಂತೆ ಮೇಡಮ್ ವಿಡಿಯೋ. ಅವನೇನ್ ಮನುಷ್ಯನು ಇನ್ನೇನ್ ರಾಕ್ಷಸನೇನು? ನಿಜ. ಆ ಉಮೇಶ್ ರೆಡ್ಡಿ ಅವ್ನ ಕೇಸ್ಗಳನ್ನ ಎಣಿಸ್ಬೋದು, ಒಂದು ಎರಡು ಮೂರು ಅಂತ. ಎರಡ್ ಸಾವಿರ ಮೂರ್ ಸಾವಿರ. ಅಯ್ಯೋ ಅಯ್ಯೋ ಅಲ್ಲ, ಅವನು ಎಂ ಪಿ ಕೆಲಸ ಬಿಟ್ಟು ದಿನ ಬೆಳಗಾದ್ರೆ ಇದನ್ನೇ ಮಾಡ್ಕೊಂಡ್ ಕೂತಿದ್ದ ಅಂತ ಅನ್ಸತ್ತೆ.
ಅದು ಅದೇ ಹತ್ತು ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದಾರೇನೋ ಅಂತ ಅನಿಸ್ತಾ ಇದೆ.
ಅಸಹ್ಯ. ಹಾ
ನಮಗೆ ಮಾತಾಡ್ಲಿಕ್ಕೆ ತುಂಬಾ ನಾಚಿಕೆ ಆಗ್ತಾ ಇದೆ.
ಹಾ
ನಿಜವಾಗ್ಲೂ ಕೂಡ ನಾವು ಆ ಸಂತ್ರಸ್ತರ ಹೆಣ್ಮಕ್ಳ ಪರವಾಗಿ ನಿತ್ಯ ನಿಲ್ತೀವಿ ನಾವು. ಇವತ್ತು ಸಮಾಜದಲ್ಲಿ ನಾವು ನಮ್ಗಲ್ಲಪ್ಪ ಅಂತ ನಿಲ್ಬಾರ್ದು, ನಾಳೆ ಅದು ನಮ್ಮನೆ ಬಾಗ್ಲು ತಟ್ಟುತ್ತೆ. ಇವತ್ತು ನಾವು ಅವ್ರ ಜೊತೆಗೆ ಬೆಂಬಲವಾಗಿ ನಿಂತ್ರೆ ನಮ್ಮ ಸಮಾಜವನ್ನು ನಾವು ತುಂಬಾ ಘನವಾಗಿ ಅದನ್ನು ಕಾಪಾಡ್ಕೊಂಡು ಬೆನ್ನೆತ್ತಿ ನಿಲ್ಬೇಕು, ಅವರಿಗೆ ಬೆನ್ನೆಲುಬಾಗಿ ನಿಲ್ಬೇಕು ನಾವು.
Yes madam.
Madam, ಇದ್ರ ಸಲುವಾಗಿ ನಮ್ಮನೆ ಹೆಣ್ಮಕ್ಳಿಗಾದಂಗೆ ಅವರಿಗೂ ಆಗ್ತಿದೆ. ಎಲ್ಲರೂ ಹೆಣ್ಮಕ್ಳೇ, ನನ್ನ ಮಕ್ಕಳೇ ಬೇರೆ ಇಲ್ಲ, ಬೇರೆ ಮಕ್ಕಳು ಬೇರೆ ಇಲ್ಲ. ಇದ್ರ ಸಲುವಾಗಿ ನಾವು ನಿಲ್ತೇವೆ, ನಾವು ಸಪೋರ್ಟ್ ಮಾಡ್ತೇವೆ. ಅವ್ರಿಗೆ ಏನಿದ್ರು ನ್ಯಾಯ ಕೊಡಲೇಬೇಕು ಮೇಡಮ್.
ಬನ್ನಿ ಸರ್, ನೀವು ಹಿಂದ್ಗಡೆಯಿಂದ ಬಾಳ ಮಾತಾಡ್ತಾ ಇದ್ದಾರೆ.
ಅಲ್ಲ, ಅದು ಏನ್ ಗೊತ್ತಾ, ಅವರೊಂದು ಆ ರೇವಣ್ಣ, ಪ್ರಜ್ವಲ್ ರೇವಣ್ಣ ಒಂದು ಮನುಷ್ಯ ಅಲ್ಲ, ವಿಕೃತ ಕಾಮಿ ಅಂತ ಅವರು.
ಬನ್ನಿ ಬನ್ನಿ ಹ್ಮ್ ಬನ್ನಿ. ಹಾ ಬರ್ತೀನಿ. ಹೌದು.
ವಿಕೃತ ಕಾಮಿ ಅವರು.
ಮೇಡಮ್, ಅಲ್ಲಿಯ ಪ್ರೀತಮ್ ಗೌಡ ಅವರು ಅವ್ರಿಗೆ ಯಾಕೆ ಸಪೋರ್ಟ್ ಮಾಡಿಲ್ಲ, ಮೋಸ್ಟ್ಲಿ ಅವರಿಗೆಲ್ಲ ಗೊತ್ತಿತ್ತೋ ಏನೋ.
ಅವನೇ ಸ್ವಂತ ವಿಡಿಯೋ ಮಾಡ್ಕೊಂಡಿದ್ದಾನೆ, ತಾನೇ
ಇವಾಗ ನಾಳೆ ಫಲಿತಾಂಶ ಬರ್ತಾ ಇದೆಯಲ್ಲ, ಆ ಫಲಿತಾಂಶ ತಲೆ ಹಿಡಿದು ಅಲ್ಲಿ ಯುನಾನಿಮಸ್ ಮಾಡಬೇಕು, ಅವನನ್ನ ಗಡಿ ದೇಶದಿಂದ ಗಡಿಪಾರ್ ಮಾಡಬೇಕು.
ಯಾಕೆ ಇನ್ನೊಂದ್ ದೇಶ ಹಾಳ್ ಮಾಡ್ಲಿ ಅಂತನಾ?
ಅಲ್ಲಿ ಅಲ್ಲಿ ನಮ್ಮ ದೇಶದಲ್ಲಿ ಕಠಿಣ ಶಿಕ್ಷೆ ಇಲ್ಲ ಅಂತಂದ್ರೆ ಅಲ್ಲಿ ಓಡ್ ಹೋಗೋಣಂದ್ರೆ ಆ ಕಠಿಣ ಕಠಿಣ ಶಿಕ್ಷೆ ಕೊಡಂತ ಕಠಿಣ ಶಿಕ್ಷೆ ಕೊಡಂತ ದೇಶಕ್ಕೆ ದೇಶಕ್ಕೆ ಅವನು ಓಡಿಸ್ಬೇಕು ಕನ್ನಪ್ಪ ಅಂತ ಹೇಳಿ.
ಹಾ ಹಾ ಹೆಣ್ಮಕ್ಳು ಎಲ್ಲಿ ಪ್ರಪಂಚದಲ್ಲೇ ನೋಡಿ ಸರ್, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು ಸರ್? ಕಣ್ಣಪ್ಪನವ್ರೆ, ನಮ್ ದೇಶದಲ್ಲಿದ್ರು ಹೆಣ್ಮಕ್ಳೇ, ಯಾವ ದೇಶದಲ್ಲಿದ್ರು ಹೆಣ್ಮಕ್ಳೇ, ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳನ್ನ ಆಟದ ಗೊಂಬೆ ತರ ತಾನ್ ಮಾಡೋ ಕೆಲ್ಸ ಮಾಡೋದಲ್ದೆ ವಿಡಿಯೋ ಮಾಡ್ಕೊಂಡು ಅದನ್ನ ಪ್ರತಿದಿನ ರಮಿಸ್ತಾ ಇದ್ದ ಅಂದ್ರೆ ಯಪ್ಪ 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 ಯಪ್ಪಪ್ಪ, ಏನು ನಮ್ಮ ಇಂಡಿಯಾದಲ್ಲಿರೋ ಎಲ್ಲಾ ಕ್ರಿಮಿನಲ್ಗಳಿಗಿಂತ ದೊಡ್ಡ ಕ್ರಿಮಿನಲ್ ಆಗೋದ ಇವ.
ಕ್ರಿಮಿನಲ್ಗಳ ತಂದೆ ಅವನು.
ಹಾ
ಅವನ ಫಲಿತಾಂಶನ ತಡೆ ಹಿಡಿಬೇಕು.
ಹ್ಮ್
ಅಲ್ಲಿ ಯಾವುದೇ ಕಾರಣಕ್ಕೂ ಅವನನ್ನ ಅನರ್ಹಗೊಳಿಸಿ ಅವನು ಯಾವುದೇ ಕಾರಣಕ್ಕೂ ಆ ಚುನಾವಣೆಯಲ್ಲಿ ಸ್ಪರ್ಧೆ ಅಲ್ಲ, ಅವನು ಏನೂ ಕೂಡ ಮಾಡದ ರೀತಿ ಮಾಡಬೇಕು.
all right, okay, yes madam.
ನಾವು ಆ ಎಮ್ಮರ ಪರವಾಗಿರ್ತೀವಿ.
Prajwal Revanna ಅವರ ರಾಸಲೀಲೆ ಪ್ರಕರಣ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು.
Hmm hmm hmm
ಅವರು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಯಾರು ಕ್ಷಮಿಸಲಾರ್ದಂಥ ಒಂದು ಘಟನೆ ಅಂತಾನೆ ಹೇಳ್ಬೇಕು.
ಅಲ್ಲ ಮೇಡಮ್, ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಗಂಡಸು ಏನು ಮೇಡಮ್, ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಒಬ್ಬ ಗಂಡಸು ಅಕ್ಕ ತಂಗಿ ಇಡೀ ಇಡೀ ಏನು ಜೀವನದುದ್ದಕ್ಕೂ ಒಂದು ಹೆಣ್ಣಿನ ಜೊತೆ ಜೊತೆಯಾಗಿ ಬಾಳಬೇಕಾದಂತಹ, ಸಮಾಜದಲ್ಲಿ ಜೀವಿಸಬೇಕಾದಂತಹ ಒಬ್ಬ ಸಂಘಜೀವಿ ಮನುಷ್ಯ. ಆತ ಈ ರೀತಿ ಬೆಳಗ್ಗೆ ಸಾಯಂಕಾಲ ಹೆಣ್ಣಿಗೆ ಬೆಲೆ ಇಲ್ಲದೆ ವಿಡಿಯೋ ಮಾಡ್ಕೊಂಡು ಒಬ್ಬರನ್ನ ಬಲವಂತವಾಗಿ ಇನ್ನೊಬ್ಬರನ್ನ ಹಣದಾಸೆಗೆ, ಮತ್ತೊಬ್ಬರನ್ನ ಇನ್ನೊಂದು ಯಾವ್ದೋ ಆಸೆಗೆ ಈ ತರ ಮೂರ್ ಸಾವಿರಕ್ಕೂ ಹೆಚ್ಚು ವಿಡಿಯೋ ಮಾಡಿದಾನಂದ್ರೆ ಯಪ್ಪ ತಲೆ ತಿರುಗುತ್ತೆ ಮೇಡಮ್. ಇದೊಂಥರ ಅಸಹ್ಯ.
ಖಂಡಿತ ಖಂಡಿತ ಮೇಡಮ್, ಅದು ಅವನೊಬ್ಬ ವಿಕೃತ ಕಾಮಿ ಅಂತಾನೆ ಹೇಳಿಸುತ್ತೆ.
ಹಾ
ಮಾನಸಿಕವಾಗಿ ಹೆಣ್ಣಿನ ಬಗ್ಗೆ ಅವನು ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದಾನೆ.
ಹಾ
ಬಹುಶಃ ಅವನು ಹೆಣ್ಣಿಗೆ ನೀವು ಹೇಳ್ದಾಗೆ ಗೌರವ ಕೊಡ್ತಕ್ಕಂಥ ಮನೋಭಾವನೆ ಅವನಿಗಿಲ್ಲ. ಆ ಸಮಯದಲ್ಲಿ ಅವನಿಗೆ ನೀವು ಹೇಳ್ದಾಗೆ
ಅವನ್ಗೆಲ್ಲ ಮೇಡಮ್ ಎಲ್ಲಾ ಗಂಡ್ಮಕ್ಳು ತಿಳ್ಕೊಬೇಕು, ತಮ್ಮ ಹುಟ್ಟು ಎಲ್ಲಿಂದ ಆಯ್ತು, ಎಲ್ಲಿಂದ ಹೊರಗಡೆ ಬಿದ್ವಿ ನಾವು, ಈ ಪ್ರಪಂಚಕ್ಕೆ ಹೆಂಗ್ ಬಂದ್ವಿ ನಾವು ಅನ್ನೋದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ ಗಂಡಸರು ಹೆಣ್ಣಿನ ಬಗ್ಗೆ ಅತ್ಯಂತ ಹೆಚ್ಚು ಗೌರವ ಬರುತ್ತೆ.
ಖಂಡಿತ ಮೇಡಮ್, ನೀವು ಹೇಳ್ದಾಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ನಮ್ಮ ಹಿಂದೂ ಸಂಸ್ಕೃತಿ ಅಂತ ಹಿಂದೂ ರಕ್ಷಕರು ಇದ್ದಾರಲ್ಲ, ಅವ್ರು ಯಾಕೆ ಈ ಬಗ್ಗೆ ಮಾತಾಡ್ತಾ ಇಲ್ಲ?
ಹ್ಮ್
ಹಾಗಾದ್ರೆ ಆ ಮೂರ್ ಸಾವಿರ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಲ್ವಾ? ಅವ್ರ ಬಗ್ಗೆ ಯಾಕೆ ಇವರು ರಕ್ಷಣೆಯನ್ನ ಕೊಡ್ತಾ ಇಲ್ಲ? ಪ್ರಜ್ವಲ್ ರೇವಣ್ಣನ ಬಗ್ಗೆ ಯಾಕೆ ಅವರು ಉಗ್ರವಾಗಿ ಹೋರಾಟವನ್ನ ಮಾಡ್ತಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಮಾಡ್ಬೇಕಾಗತ್ತೆ. ಹಿಂದೂ ಧರ್ಮ ಏನ್ ಹೇಳುತ್ತೆ? ಒಬ್ಬ ಮಹಿಳೆ ನೀವು ಹೇಳ್ದಾಗ ಅವಳು ಎಲ್ಲಿ ಸ್ತ್ರೀ ಸಂತೋಷವಾಗಿರ್ತಾಳೆ, ನೆಮ್ಮದಿಯಾಗಿರ್ತಾಳೆ, ಅಲ್ಲಿ ದೇವತೆ ವಾಸ ಮಾಡುತ್ತೆ, ಒಂದು ಕುಟುಂಬ ಚೆನ್ನಾಗಿರುತ್ತೆ, ಒಂದು ದೇಶ ಚೆನ್ನಾಗಿರುತ್ತೆ, ಸಮಾಜ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ ಹಿಂದೂ ರಕ್ಷಕರು, ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ ಮೇಡಮ್, ನನಗೆ ಬಹಳ ಸಲ ಏನ್ ಅನ್ಸುತ್ತೆ ಅಂದ್ರೆ ಈ ವ್ಯವಸ್ಥೆ
ಅವರಿಗೆ ಗೋವಿನ ರಕ್ಷಣೆ ಗೋವಿನ ರಕ್ಷಣೆಯಲ್ಲಿ ಜಾಸ್ತಿ ಆಸಕ್ತಿ,
ಇದು.
ಆ
ಹೆಣ್ಮಕ್ಳ ರಕ್ಷಣೆಯಲ್ಲಿ ಆಸಕ್ತಿ ಇಲ್ಲ.
ಅದಲ್ಲ ಮೇಡಮ್, ಹೆಣ್ಣನ್ನೇ ಹಿಂಗ್ ನೋಡೋನು ಗೋವನ್ನೇನ್ ಚೆನ್ನಾಗ್ ನೋಡ್ಕೊಂಡಿರ್ತಾನೆ ಅನ್ಕೋತೀರಾ? ಸುಮ್ನೆ ಇರಿ, ಯಾರಿಗ್ ಗೊತ್ತು ಇನ್ನು ಎಷ್ಟ್ ವಿಡಿಯೋಗಳು ಇಟ್ಕೊಂಡಿದಾವೇನೋ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.